ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಯಾರಾದರೂ ಫಸ್ಟ್ ಟೈಮ್ ಈ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ಕೊಳ್ತಾ ಇದ್ದೇನೆ. ಈ ವಿಡಿಯೋ ಬಂದುಬಿಟ್ಟು ನಿನ್ನೆ ಗಣೇಶ್ ಚತುರ್ಥಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸಿಂಪಲ್ ಆಗಿ ಯಾವುದೇ ಪ್ಲ್ಯಾನ್ ಇಲ್ಲದೇನೆ ನಾನು ಅಮ್ಮನ ಮನೆಯಲ್ಲಿ ಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದೆ. ನಾವಿವತ್ತು ಗಣೇಶ್ ಚತುರ್ಥಿಗೆ ಹಸ್ಬೆಂಡ್ ಮನೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಂಗೆ ಹೋಗೋಕ್ಕಾಗಲಿಲ್ಲ. ಹಸ್ಬೆಂಡು ಮತ್ತು ಮಕ್ಕಳು ಹೋಗಿದ್ದರು. ಹಾಗಾಗಿ ನಾನು ಪ್ಲ್ಯಾನ್ ಇಲ್ಲದೇನೆ ಅಮ್ಮನ ಮನೆಯಲ್ಲಿ ಹಬ್ಬ ಆಚರಣೆ ಮಾಡ್ಕೊಂಡಿದ್ದೆ ಅಂತ ಹೇಳಿರೋದು. ಮೊದಲಿಗೆ ನಾನಿಲ್ಲಿ ಹಬ್ಬದ ಅಡುಗೆಗೆ ಅಂತ ಹುಳಿ ಮೇಲಾರವನ್ನು ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ನಿಮ್ಮ ಜೊತೆ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಒಂದು ಪಾತ್ರೆಯನ್ನು ನೀರಿಟ್ಟು ಬಿಸಿ ಮಾಡಿಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಆಲ್ರೆಡಿ ಹೆಚ್ಚಿಟ್ಕೊಂಡಿರುವಂತಹ ಸೌತೆಕಾಯಿ ಹಾಕ್ಕೊಂಡಿದ್ದೆ. ಜೊತೆಗೆ ಸ್ವಲ್ಪ ಅರ್ಧ ಗ್ಲಾಸ್ನಷ್ಟು ಹುಳಿ ಮಜ್ಜಿಗೆಯನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡು ಹಾಗೆ ಸೌತೆಕಾಯಿ ಸ್ವಲ್ಪ ಬಾಡುವವರೆಗೆ ಬಿಟ್ಬಿಟ್ಟು ನೆಕ್ಸ್ಟ್ ಹೆಚ್ಚಿಟ್ಟಿರುವಂತಹ ಕ್ಯಾಪ್ಸಿಕಮ್, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಬೇಯುವುದಕ್ಕೆ ಬಿಟ್ಟಿರ್ತೀನಿ. ಸೌತೆಕಾಯಿ ಮತ್ತು ಕ್ಯಾಪ್ಸಿಕಮು ಬೇಯುವ ಟೈಮಲ್ಲಿ ನಾನಿಲ್ಲಿ ಕಾಯಿಯನ್ನು ರುಬ್ಕೊಳ್ಳೋದಕ್ಕಿಂತ ಒಂದು ಮಿಕ್ಸಿ ಜಾರನ್ನು ತಗೊಂಡು ಮಿಕ್ಸಿ ಜಾರಲ್ಲಿ ಅರ್ಧದಷ್ಟು ಆಲ್ರೆಡಿ ಹೆಚ್ಚಿಟ್ಕೊಂಡಿರುವಂತಹ ಕಾಯಿ ತುರಿ, ಸ್ವಲ್ಪ ಹುಳಿ ಮಜ್ಜಿಗೆ, ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಸಿಮೆಣಸು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಸೇರಿಸ್ಕೊಂಡು ಇಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಲ್ಲಿ ಹುಳಿ ಮೇಲಾರ ಮಾಡ್ಕೊಳ್ಳುವಾಗ ಬೇರೆ ಯಾವುದೇ ಮಸಾಲ ಐಟಮನ್ನು ಸೇರಿಸ್ಕೊಳ್ಳೋದಕ್ಕೆ ಇರಲ್ಲ. ಬರೀ ಹುಳಿ ಮಜ್ಜಿಗೆ ಮತ್ತು ಹಸಿಮೆಣಸನ್ನು ಕಾಯಿ ರುಬ್ಕೊಳ್ಳುವಾಗ ಹಾಕೊಂಡ್ರಾಯ್ತು. ನಾನಿಲ್ಲಿ ತೆಂಗಿನಕಾಯಿ ರುಬ್ಬುವ ಟೈಮಲ್ಲಿ ಸೌತೆಕಾಯಿ ಮತ್ತು ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಬೆಂದಿತ್ತು. ಹಾಗೆ ರುಬ್ಬಿ ಇರುವಂತಹ ತೆಂಗಿನ ತುರಿಯನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ನೆಕ್ಸ್ಟು ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇಲ್ಲಿ ನೀರನ್ನು ಕೂಡ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯುವುದಕ್ಕೆ ಬಿಡ್ತೀನಿ. ಹುಳಿ ಮೇಲಾರ ಕುದಿಯುವ ಟೈಮಲ್ಲಿ ಆಲ್ರೆಡಿ ಒಂದು ಹಸಿಮೆಣಸನ್ನು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ನಾರ್ಮಲಾಗಿ ನಾವು ಸಾಂಬಾರಿಗೆ ಯಾವ ಥರ ಒಗ್ಗರಣೆ ಮಾಡ್ಕೊಳ್ತೀವಲ್ವ, ತೆಂಗಿನ ಎಣ್ಣೆ, ಸಾಸಿವೆ, ಬ್ಯಾಡಗಿ ಮೆಣಸನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ಒಗ್ಗರಣೆಯನ್ನು ಕೊಟ್ಟು ಚೆನ್ನಾಗಿ ಕುದ್ದ ಮೇಲೆ ಅದನ್ನು ಆಫ್ ಮಾಡಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಎತ್ತಿಟ್ಟಿರ್ತೀನಿ. ನೆಕ್ಸ್ಟ್ ದೇವರ ನೈವೇದ್ಯಕ್ಕೆ ಅಂತ ಹೆಸರುಬೇಳೆ ಪಾಯಸ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಗ್ಲಾಸ್ನಷ್ಟು ಹೆಸರುಬೇಳೆಯನ್ನು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ. ಇವಾಗ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಹೆಸರುಬೇಳೆಯನ್ನು ಒಂದು ಕುಕ್ಕರಿಗೆ ಹಾಕಿಬಿಟ್ಟು ಎಷ್ಟು ನೀರು ಬೇಕು ಅಷ್ಟು ನೋಡಿಕೊಂಡು ಇಲ್ಲಿ ಅದನ್ನು ಬೇಯುವುದಕ್ಕೆ ಬಿಡ್ತೀನಿ. ನಾನಿಲ್ಲಿ ಹೆಸರುಬೇಳೆ ಬೇಯುವುದಕ್ಕಿಂತ ನಾಲ್ಕು ವಿಸಿಲು ಹಾಕ್ಕೊಂಡಿದ್ದೆ. ದೇವರ ನೈವೇದ್ಯಕ್ಕಿಂತ ಹೆಸರುಬೇಳೆ ಪಾಯಸ ಮತ್ತು ಹೆಸರುಬೇಳೆದು ಪಂಚಕಜ್ಜಾಯ ಮಾಡೋದಕ್ಕಿಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅಲ್ವಾ, ಆವಾಗಲೇ ಎರಡಕ್ಕೂ ಜೊತೆಗೆ ಹೆಸರುಬೇಳೆಯನ್ನು ಫ್ರೈ ಮಾಡಿಟ್ಕೊಂಡಿದ್ದೆ. ಹಾಗೆ ಇವಾಗ ಹೆಸರು ಬೇಳೆ ಬೇಯೋದಕ್ಕಿಂತ ಕುಕ್ಕರಲ್ಲಿ ಹಾಕ್ಕೊಂಡಿಟ್ಟಿರೋದು. ನೆಕ್ಸ್ಟ್ ನೈವೇದ್ಯಕ್ಕಿಂತ ನಾನು ಮಾಡುವಂತಹ ರೆಸಿಪಿ ಗಣಪತಿಗೆ ತುಂಬ ಇಷ್ಟವಾದ ಅಪ್ಪ ಕಜ್ಜಾಯ. ಅಪ್ಪ ಕಜ್ಜಾಯ ಮಾಡ್ಕೊಳ್ಳೋದಕ್ಕೆ ಅಂತ ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ಸೋನಾ ಮಸೂರಿ, ಬ್ರೋಕನ್ ಸೋನಾ ಮಸೂರಿ ಬರುತ್ತೆ ಅಲ್ವಾ, ಸೋನಾ ಮಸೂರಿ ಕಡಿ ಅಂತ ನಾವು ಹೇಳ್ತೀವಿ. ಅದನ್ನು ಒಂದು ಸ್ವಲ್ಪ ಹೊತ್ತು ಅಂದರೆ ಬೆಳಗ್ಗೆನೇ ನೀರಲ್ಲಿ ಹಾಕ್ಕೊಂಡಿಟ್ಟಿದ್ದೆ ಅದು ನೆನೆಯೋದಕ್ಕೆ ಅಂತ. ಇವಾಗ ಚೆನ್ನಾಗಿ ನೆಂದಿತ್ತು. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನೆಕ್ಸ್ಟ್ ಇಲ್ಲಿ ನಾಲ್ಕರಿಂದ ಐದು ಬಾಳೆಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊಂಡಿದ್ದೆ. ಒಂದು ಸ್ವಲ್ಪ ಕಾಲು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೆ. ಇಲ್ಲಿ ಇದು ಅಕ್ಕಿ ಮತ್ತು ಬಾಳೆಹಣ್ಣಿಂದು ಕನ್ಸಿಸ್ಟೆನ್ಸಿ ಸ್ವಲ್ಪ ದಪ್ಪ ಇರಬೇಕು, ಹಾಗಾಗಿ ತುಂಬ ಜಾಸ್ತಿ ನೀರೆಲ್ಲ ಹಾಕ್ಕೊಳ್ಬಾರ್ದು. ನೆಕ್ಸ್ಟ್ ಇಲ್ಲಿ ನಾನು ಒಂದು ಬೆಲ್ಲದ ಅಚ್ಚು ತೋರಿಸಿದ್ದೆ ಅಲ್ವಾ, ಅಷ್ಟರಲ್ಲಿ ಮೂರು ಬೆಲ್ಲದ ಅಚ್ಚನ್ನು ಚೆನ್ನಾಗಿ ಬೆಲ್ಲವನ್ನು ತುರಿದಿಟ್ಕೊಂಡಿದ್ದೆ. ಅದನ್ನು ಇಲ್ಲಿ ಆಲ್ರೆಡಿ ರುಬ್ಬಿಟ್ಕೊಂಡಿರುವಂತಹ ಬಾಳೆಹಣ್ಣು ಮತ್ತು ಅಕ್ಕಿಯ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೆ. ಇಲ್ಲಿ ಬೆಲ್ಲ ಎಲ್ಲೂ ಗಂಟು ಕಟ್ಟಿಕೊಳ್ಳದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರನೇ ನಾನು ಬೆಲ್ಲವನ್ನು ತುರಿ ಮಾಡಿ ಇಟ್ಕೊಂಡಿರೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಾತ್ರ ಅಪ್ಪ ಕಜ್ಜಾಯ ಕೂಡ ಚೆನ್ನಾಗಿ ಬರುತ್ತೆ. ಮಿಡ್ಲಲ್ಲಿ ಬೆಲ್ಲದ ತುಂಡು ಏನಾದರೂ ಸಿಕ್ಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಕನ್ಸಿಸ್ಟೆಸ್ ಕನ್ಸಿಸ್ಟೆನ್ಸಿ ಚೆನ್ನಾಗಿದ್ದರೆ ಮಾತ್ರ ಅಪ್ಪ ಕೂಡ ಫೈನಲ್ ಆಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಹದದಲ್ಲಿ ಇವಾಗ ಹಿಟ್ಟು ರೆಡಿ ಆದರೆ ಸಾಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಅಪ್ಪದ ಗುಳಿಯನ್ನು ತಗೊಂಡು ಎಲ್ಲ ಗುಳಿಗೂ ಕೂಡ ಅಂದರೆ ಅಲ್ಲಿ ಶೇಪಲ್ಲಿ ಇರುತ್ತೆ ಅಲ್ವ, ಅದನ್ನು ನಾವು ಅಪ್ಪದ ಗುಳಿ ಅಂತ ಹೇಳ್ತೀವಿ. ಅದಕ್ಕೆ ಫುಲ್ಲು ತುಪ್ಪವನ್ನು ಒಂದ್ಸಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ನೆಕ್ಸ್ಟು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಇಲ್ಲಿ ಅಕ್ಕಿ ಮತ್ತು ಬಾಳೆಹಣ್ಣಿಂದು ಹಿಟ್ಟಿದೆಯಲ್ಲ, ಅದನ್ನು ಇವಾಗ ಒಂದು ಸೌಟಿನ ಮುಖಾಂತರ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ತುಪ್ಪ ಹಾಕಿರೋದ್ರಿಂದ ಅಪ್ಪ ತುಂಬ ಅಂದರೆ ತುಂಬ ಚೆನ್ನಾಗಿ ಅಪ್ಪದ ಗುಳಿಯಿಂದ ಎದ್ದು ಬರುತ್ತೆ, ಜೊತೆಗೆ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ಇವಾಗ ಹಿಟ್ಟೆಲ್ಲ ಹಾಕೊಂಡಾದಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡ್ತೀನಿ. ಒಂದು ಎರಡರಿಂದ ಮೂರು ನಿಮಿಷದಷ್ಟು ಕಾಲ ಅದು ಬೆಂದ ಮೇಲೆ ನೆಕ್ಸ್ಟ್ ನಾನಿಲ್ಲಿ ಅಪ್ಪವನ್ನು ಒಂದು ಸ್ಪೂನಿನ ಮುಖಾಂತರ ಇವಾಗ ಎಬ್ಬಿಸ್ತಾ ಇದ್ದೇನೆ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಇದು ಅಪ್ಪದ ಗುಳಿ ಒಂದು ಸ್ವಲ್ಪ ಜಾಸ್ತಿ ಬಿಸಿಯಾಗೋಯಿತು, ಹಾಗಾಗಿ ಸ್ವಲ್ಪ ಕ್ರಂಚಿ ಆಗೋಯಿತು. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಎರಡನೇ ಸಲ ಮತ್ತು ಮೂರನೇ ಸಲ ಅಪ್ಪ ಹಾಕ್ಕೊಂಡಿದ್ದೆ, ಆವಾಗಂತೂ ಅಪ್ಪ ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿತ್ತು. ನೀವೇ ನೆಕ್ಸ್ಟು ನೋಡ್ತಾ ಹೋಗಿ. ಹಾಗೆ ನಾವು ಯಾವುದೇ ಜವಾಬ್ದಾರಿಯನ್ನು ತಗೊಂಡ್ಮೇಲೆ ಅದನ್ನು ನೀಟಾಗಿ ಅದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಏನೇ ಕಷ್ಟ ಬರಲಿ, ಏನೇ ಪ್ರಾಬ್ಲಮ್ಸ್ ಕೂಡ ಬಂದಿರಲಿ, ಬಟ್ ಆ ಜವಾಬ್ದಾರಿಯನ್ನು ನಾವು ನೀಟಾಗಿ ನಿಭಾಯಿಸಬೇಕು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಅಪ್ಪ ಅಮ್ಮನ ನೋಡ್ಕೊಳ್ಳುವ ಜವಾಬ್ದಾರಿಯನ್ನು ಆಲ್ರೆಡಿ ನಾನು ತಗೊಂಡಿದ್ದೆ ಅಂತ ನನ್ನ ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ನಿಮ್ಮ ಜೊತೆ ಹೇಳಿದ್ದೆ. ಇವತ್ತು ಗಣೇಶ್ ಚತುರ್ಥಿಯ ದಿವಸ ನಾನು ಹಸ್ಬೆಂಡ್ ಮನೆಗೆ ಹೋಗಬೇಕಾಗಿತ್ತು ಅಂತ ವಿಡಿಯೋದ ಮೊದಲಿಗೆ ಹೇಳಿದ್ದೆ. ಅನ್ಫಾರ್ಚುನೇಟ್ಲಿ ನಂಗೆ ಹೋಗೋಕ್ಕಾಗಿಲ್ಲ ಅಂತ ಕೂಡ ಹೇಳಿದ್ದೆ. ಯಾಕೆ ಅಂತಂದರೆ ನಮ್ಮಮ್ಮನಿಗೆ ಸ್ವಲ್ಪ ಒಂದು ನಾಲ್ಕೈದು ದಿವಸದಿಂದ ತುಂಬ ಅಂದರೆ ತುಂಬ ಹುಷಾರಿರಲಿಲ್ಲ, ತುಂಬ ವೀಕ್ನೆಸ್ ಇತ್ತು. ಮೊದಲಿಗೆ ಏನಾಯಿತು ಅಂತಂದರೆ ಅಮ್ಮನಿಗೆ ಎದೆಯಲ್ಲಿ ಸ್ವಲ್ಪ ಚುಚ್ಚಿದ ಥರ, ಆಮೇಲೆ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ಇದೇನು ಈ ಥರ ಸಡನ್ನಾಗಿ ಎದೆ ಚುಚ್ಚೋ ಥರ ಆಗುತ್ತೆ ಅಲ್ವಾ, ಮನೇಲಿ ಸುಮ್ಮನೆ ಕೂತ್ಕೊಂಡು ಟೆನ್ಷನ್ ಮಾಡೋ ಬದಲು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದಕ್ಕೆ ಆಗ್ಬೋದು ಅಂತ ಹೇಳ್ಕೊಂಡು ಡಾಕ್ಟ್ರನ್ನ ಕನ್ಸಲ್ಟ್ ಆದಮೇಲೆ ಅದು ಹೆವಿ ಎಸಿಡಿಟಿ ಗ್ಯಾಸ್ಟ್ರಿಕ್ಕಿಂದ ಆ ಥರ ಆಗಿರೋದು ಅಂತ ಟೆನ್ ಡೇಸಿಂದು ಮೆಡಿಸಿನ್ ಕೊಟ್ಬಿಟ್ರು. ಹಾಗೆ ಮೆಡಿಸಿನ್ ಮಾಡ್ತಾ ಇದ್ದಾರೆ. ಪದೇ ಪದೇ ತಲೆನೋವು ಬಂದುಬಿಡೋದು, ತಲೆದು ತಲೆ ಸಿಡಿಯೋದು, ಆಮೇಲೆ ಲೋ ಬಿ ಪಿ ಆಗೋದು, ಲೋ ಶುಗರ್, ಇದೆಲ್ಲ ಇರೋದ್ರಿಂದ ಅಮ್ಮನಿಗೆ ಹೆಲ್ಪಿಗೆ ಬೇಕಾಗುತ್ತೆ ಅಂತ ನಾನು ಉಳಿದಿರೋದು. ಅಂದರೆ ಚೌತಿಗೆ ಹಸ್ಬೆಂಡ್ ಮನೆಗೆ ಹೋಗದೇ ಇರೋದು. ತುಂಬ ಆಸೆ ಇಟ್ಕೊಂಡಿದ್ವಿ ಹಸ್ಬೆಂಡ್ ಮನೆಗೆ ಹೋಗಿ ಚೌತಿಯನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ. ಪ್ರತಿ ವರ್ಷ ಹೋಗ್ತಾ ಇದ್ವಿ. ಅತ್ತೆ ಕೂಡ ಕಾಲ್ ಮಾಡಿ ಬನ್ನಿ ಅಂತ ಹೇಳಿದರು. ಎಲ್ಲ ಪ್ಲ್ಯಾನ್ ಆಗಿತ್ತು ಮುಂಚಿನ ದಿನಾನೇ. ಈ ಥರ ಅಮ್ಮನಿಗೆ sudden sudden B P low ಆಗೋದು, ಶುಗರ್ ಲೋ ಆಗೋದು ಅಂತ ಇರೋದ್ರಿಂದ ನನ್ನ ಅತ್ತೆಗೆ ಮುಂಚಿನ ದಿನ ರಾತ್ರಿನೇ ಹೇಳಿಬಿಟ್ಟಿದ್ದೆ, ನಾನು ಬರೋದು ಡೌಟು, ಬಟ್ ಹಸ್ಬೆಂಡ್ ಮತ್ತು ಮಕ್ಕಳು ಬರ್ತಾರೆ ಅಂತ. ಹಾಗೆ ಅವರು ಬೆಳಗ್ಗೆನೇ ತಿಂಡಿ ಎಲ್ಲ ತಿಂದ್ಬಿಟ್ಟು ಹೋಗಿದ್ರು. ಭಾರ್ಗವ್ ಕೂಡ ಹೋಗಿದ್ದ. ಅವನಿಗೆ ಇವಾಗಂತೂ ಸಿಕ್ಕಾಪಟ್ಟೆ ರಾಘವ ಸ್ಕೂಲಿಗೆ ಹೋಗಬೇಕಿದ್ರೆ ಹೊರಟು ಹೋಗಬೇಕು ಕಾರಲ್ಲಿ ಅಂತ ತುಂಬ ಆಸೆ. ಹಾಗೆ ಅವರು ಡೈಲಿ ಹೊರಟು ಹೋಗಬೇಕಿದ್ರೆ ಅಳ್ತಾ ಇದ್ದ. ಹಾಗೆ ಅವನನ್ನು ಕೂಡ ಕರ್ಕೊಂಡು ಪೆರುಡಿಗೆ ಹೋದರು. ಇನ್ನು ಇನ್ ಕೇಸ್ ಏನಾದರೂ ಅವನು ಅಳ್ತಾ ಹಠ ಮಾಡಿದರೆ ಹತ್ತಿರ ಅಲ್ವಾ ಅಮ್ಮನ ಮನೆ ಮತ್ತು ಹಸ್ಬೆಂಡ್ ಮನೆ, ಹಾಗೆ ಕರ್ಕೊಂಡು ಬರ್ತೀನಿ ಅಂತ ಹೋಗಿರೋದು. ಬಟ್ ಅವನಲ್ಲಿ ಏನೂ ಹಠ ಎಲ್ಲ ಏನೂ ಮಾಡ್ಕೊಳ್ದೆ ತುಂಬ ಚೆನ್ನಾಗಿದ್ದಂತೆ. ಅತ್ತೆ ಜೊತೆನೂ ಹಾಗೆ ತುಂಬ ಮಿಂಗಲಾಗಿ ಎಂಜಾಯ್ ಮಾಡ್ಕೊಂಡಿದ್ದ ಅಂತೆ. ಅವ್ರು ಬರುವಾಗ ರಾತ್ರಿ ಒಂಬತ್ತು ಗಂಟೆನೇ ಆಗೋಯಿತು. ಬಟ್ ಒಂದೇ ಒಂದು ಹಠ ಮಾಡಿಲ್ಲ ಅಂತೆ. ತುಂಬ ಖುಷಿನೂ ಕೂಡ ಆಯಿತು. ನಾನು ಆವಾಗವಾಗ ಕಾಲ್ ಮಾಡಿ ವಿಚಾರಿಸ್ತಾ ಇದ್ದೆ, ತುಂಬ ಹಠ ಮಾಡ್ದ ಅಂದರೆ ಕರ್ಕೊಂಡು ಬನ್ನಿ ಅಂತ. ಬಟ್ ಏನೂ ರಗಳೆ ಇರಲಿಲ್ಲ ಅಂತೆ. ನೆಕ್ಸ್ಟ್ ಇಲ್ಲಿ ನೋಡಿ ತುಂಬ ಚೆನ್ನಾಗಿ ಅಪ್ಪ ಬಂದಿತ್ತು. ನೆಕ್ಸ್ಟ್ ನಾನಿಲ್ಲಿ ಮಾಡ್ಕೊಳ್ತಾ ಇರೋದು ಹೆಸರುಬೇಳೆ ಪಾಯಸಕ್ಕೆ ಕಾಯಿ ಹಾಲನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಕಾಯಿ ತುರಿಯನ್ನು ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಏಲಕ್ಕಿ ಕಾಳನ್ನು ಕೂಡ ರುಬ್ಕೊಳ್ಳೋದಕ್ಕೆ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ನೀರು, ಕಾಲು ಗ್ಲಾಸ್ನಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ತುಂಬ ನುಣ್ಣಗೆ ರುಬ್ಕೊಳ್ಳುವಂತಹ ಅವಶ್ಯಕತೆ ಇರಲ್ಲ, ತರಿ ತರಿಯಾಗಿ ಇದ್ದರೆ ಸಾಕಾಗುತ್ತೆ. ಅಂದರೆ ಕಾಯಿ ಹಾಲು ಬರೋದಕ್ಕಿಂತ ಸ್ವಲ್ಪ ರುಬ್ಕೊಳ್ಳೋದಷ್ಟೇ. ನೆಕ್ಸ್ಟು ರುಬ್ಬಿಟ್ಕೊಂಡಿರುವಂತಹ ಕಾಯಿ ತುರಿಯನ್ನು ನಾನಿಲ್ಲಿ ಒಂದು ಬಟ್ಟೆಗೆ ಹಾಕಿಬಿಟ್ಟು ಇಲ್ಲಿ ಕಾಯಿ ಹಾಲನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ಫಸ್ಟ್ ಟೈಮ್ ಬಂದಿರುವಂತಹ ದಪ್ಪ ಹಾಲನ್ನು ಸಪ್ರೇಟಾಗಿ ಒಂದು ಕಡೆ ಎತ್ತಿಟ್ಟು ನೆಕ್ಸ್ಟ್ ಸೆಕೆಂಡ್ ಟೈಮ್ ಹಾಲನ್ನು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸೆಕೆಂಡ್ ಟೈಮು ಬಂದಿರುವಂತಹ ಕಾಯಿ ಹಾಲನ್ನು ಇವಾಗ ಇಮಿಡಿಯೇಟಾಗಿ ಹೆಸರುಬೇಳೆ ಬೇಯೋದಕ್ಕಿಂತ ಸೇರಿಸ್ಕೊಳ್ತೀನಿ. ದಪ್ಪ ಹಾಲನ್ನು ಇವಾಗಲೇ ಸೇರಿಸ್ಕೊಳ್ತಾ ಇಲ್ಲ. ಚೆನ್ನಾಗಿ ಬೆಂದು ಬೆಲ್ಲದ ತುರಿಯನ್ನು ಹಾಕೊಂಡಾದಮೇಲೆ ನಾನು ದಪ್ಪ ಕಾಯಿ ಹಾಲನ್ನು ಸೇರಿಸ್ಕೊಳ್ಳೋದು. ಹಾಗೆ ನಮಗೆ ಏನಾದರೂ ಪ್ರಾಬ್ಲಮ್ ಅಂದರೆ ನಾವು ಅದನ್ನು ಈಸಿಯಾಗಿ ಸಾಲ್ವ್ ಮಾಡಿಕೊಂಡು ಆ ಟೈಮನ್ನು ನಾವು ಎಂಜಾಯ್ ಮಾಡ್ಕೊಂಡು ಹೋದರೆ ತುಂಬ ಖುಷಿಯಾಗಿರ್ತೀವಿ. ಇನ್ ಕೇಸ್ ನಾನೇನಾದರೂ ಇವತ್ತು ಪ್ಲ್ಯಾನ್ ಮಾಡಿದ ಪ್ರಕಾರ ಹಸ್ಬೆಂಡ್ ಮನೆಗೆ ಹೋಗೋಕ್ಕಾಗಿಲ್ಲ ಅಂತ ಬೇಜಾರು ಮಾಡಿಕೊಂಡು ಡಿಸಪಾಯಿಂಟ್ ಆಗ್ತಿದ್ರೆ ನನಗೆ ಇವತ್ತಿನ ಹಬ್ಬದ ವಾತಾವರಣ, ಖುಷಿಯ ವಾತಾವರಣ, ಪಾಸಿಟಿವ್ ವೈಬ್ಸ್ ಇದೆಲ್ಲ ಯಾವುದೂ ಸಿಗ್ತಾ ಇರಲಿಲ್ಲ. ನಾನು ಯಾವ ಥರ ಪರಿಸ್ಥಿತಿಗೆ ಅಡ್ಜಸ್ಟ್ ಹಾಕ್ಕೊಂಡು ಹಬ್ಬವನ್ನು ಸಿಂಪಲಾಗಿ ಆದರೂ ಆಚರಣೆ ಮಾಡ್ಕೊಂಡಿದ್ದೀನಲ್ಲ, ತುಂಬ ಅಂದರೆ ತುಂಬ ಮನಸ್ಸಿಗೆ ಖುಷಿಯಾಗಿತ್ತು. ಹಾಗೆ ನಮ್ಮನ್ನು ಡಿಪೆಂಡ್ ಆಗಿರ್ತಾರಲ್ವ, ಅಮ್ಮ ಆಗಲಿ ಅಪ್ಪ ಆಗಲಿ, ಅವ್ರಿಗೂ ಕೂಡ ಮನಸ್ಸಿಗೆ ತುಂಬ ಖುಷಿಯಾಗಿತ್ತು. ಅವರನ್ನು ನೋಡಿಕೊಂಡು ಸಿಂಪಲಾಗಿ ಆದರೂ ಮನೆಯಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿರೋದಕ್ಕೆ ತುಂಬ ಖುಷಿ ಕೂಡ ಮಾಡಿಕೊಂಡ್ರು. ನೆಕ್ಸ್ಟ್ ನಾನಿಲ್ಲಿ ಹೆಸರುಬೇಳೆ ಪಾಯಸಕ್ಕೆ ಒಂದು ಗ್ಲಾಸ್ನಷ್ಟು ಹೆಸರುಬೇಳೆ ತಗೊಂಡಿದ್ದೆ ಅಲ್ವಾ, ಹಾಗೆ ಎರಡು ಗ್ಲಾಸ್ನಷ್ಟು ಬೆಲ್ಲದ ತುರಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಆಗಲೇ ಹೇಳಿದ ಹಾಗೆ ದಪ್ಪ ಕಾಯಿ ಹಾಲನ್ನು ಲಾಸ್ಟಲ್ಲಿ ಹಾಕಿಬಿಟ್ಟು ಒಂದು ಕುದಿ ಬರುವವರೆಗೂ ಬಿಟ್ಟು ನೆಕ್ಸ್ಟ್ ಕುದಿ ಬಂದಮೇಲೆ ಅದನ್ನು ಆಫ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ನೈವೇದ್ಯಕ್ಕಿಂತ ಹೆಸರು ಬೇಳೆಯದು ಪಂಚಕಜ್ಜಾಯ ರೆಡಿ ಮಾಡ್ತಾ ಇದ್ದೇನೆ. ಮುಕ್ಕಾಲು ಕಪ್ಪು ಹೆಸರು ಬೇಳೆಯನ್ನು ಚೆನ್ನಾಗಿ ಫ್ರೈ ಮಾಡಿ ಒಂದು ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ನುಣ್ಣಗೆ ಪೌಡರ್ ಮಾಡಿಟ್ಟು ಅದನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕಿಬಿಟ್ಟು ಅರ್ಧ ಕಪ್ಪು ಸಕ್ಕರೆ, ಒಂದು ಟೀ ಸ್ಪೂನು ಕರಿ ಎಳ್ಳು, ಎರಡು ಸ್ಪೂನು ತುಪ್ಪ, ಕಾಲು ಕಪ್ಪಿನಷ್ಟು ಕಾಯಿ ತುರಿಯನ್ನು ಸೇರಿಸ್ಕೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ ಹಂತದಲ್ಲೇ ಬೇಕಿದ್ದರೆ ಚೆನ್ನಾಗಿ ಫ್ರೈ ಮಾಡಿಟ್ಕೊಂಡಿರುವಂತಹ ಕ್ಯಾಶವನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡಿದ್ದೇನೆ. ನೆಕ್ಸ್ಟು ಇವಾಗ ನೋಡಿ ನೈವೇದ್ಯಕ್ಕೆ ಹೆಸರುಬೇಳೆಯದು ಪಾಯಸ, ಅಪ್ಪ ಕಜ್ಜಾಯ ಜೊತೆಗೆ ಪಂಚಕಜ್ಜಾಯ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನನಗೆ ಪ್ಲ್ಯಾನ್ ಇಲ್ಲದೆ ಮಾಡಿರೋದ್ರಿಂದ ಇಷ್ಟೇ ನೈವೇದ್ಯಕ್ಕೆ ರೆಡಿ ಮಾಡೋದಕ್ಕೆ ಸಾಧ್ಯ ಆಗಿರೋದು. ನೆಕ್ಸ್ಟ್ ರೆಸಿಪಿ ಹೆಸರು ಕಾಳಿಂದು ಕೋಸಂಬರಿ. ಕಾಲು ಕಪ್ಪು ದಾಳಿಂಬೆ, ಕಾಲು ಕಪ್ಪು ಕ್ಯಾರೆಟ್ ತುರಿ, ಕಾಲು ಕಪ್ಪು ಟೊಮೆಟೊ, ಕಾಲು ಕಪ್ಪು ಹೆಸರು ಕಾಳು, ಸ್ವಲ್ಪ ಹೆಚ್ಚಿಟ್ಟುಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಲಿಂಬೆ ರಸ, ಒಂದು ಸ್ಪೂನ್ನಷ್ಟು ಕಾಯಿ ತುರಿ, ಆಮೇಲೆ ಆ್ಯಸ್ ಯೂಶ್ವಲ್ ಒಗ್ಗರಣೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕೋಸಂಬರಿ ಅಂತೂ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಅಷ್ಟೇ ಅಮ್ಮ ಅಪ್ಪ ಮತ್ತು ನಾನು ಮಾತ್ರ ಇದ್ದಿರೋದಲ್ವ, ಹಾಗೆ ಊಟಕ್ಕೆ ತುಂಬ ವೆರೈಟಿ ಅಡುಗೆ ಎಲ್ಲ ಏನೂ ಮಾಡಿಕೊಂಡಿಲ್ಲ. ಸೌತೆಕಾಯಿ ಕ್ಯಾಪ್ಸಿಕಮ್ಮಿಂದು ಹುಳಿ ಮೇಲಾರ, ಹೆಸರು ಕಾಳಿಂದು ಕೋಸಂಬರಿ, ಆಮೇಲೆ ಆ್ಯಸ್ ಯೂಶ್ವಲ್ ಇರುತ್ತೆ ಅಲ್ವಾ ಮಜ್ಜಿಗೆ, ಮೊಸರು, ಉಪ್ಪಿನಕಾಯಿ ಇದೆಲ್ಲ ಸಾಕಾಗುತ್ತೆ ಅಂತ ಹೇಳ್ಕೊಂಡು ಸಿಂಪಲಾಗಿ ಇವತ್ತು ಅಡುಗೆ ಮಾಡ್ಕೊಂಡಿದ್ದೀನಿ. ಹಾಗೆ ಪಾಯಸ ಎಲ್ಲ ಇದ್ಬಿಟ್ರೆ ಜಾಸ್ತಿ ಅನ್ನ ಎಲ್ಲ ಏನೂ ಸೇರಲ್ಲ ಅಲ್ವಾ, ಹಾಗೆ ಸಾಕು ಅಂತ ಇಷ್ಟೇ ಮಾಡ್ಕೊಂಡಿರೋದು. ನೆಕ್ಸ್ಟು ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಬಿಟ್ಟು ದೇವರ ಕೋಣೆಗೆ ಬಂದು ಇಲ್ಲಿ ಸಿಂಪಲಾಗಿ ದೇವರ ಅಲಂಕಾರವನ್ನು ಕೂಡ ಶುರು ಮಾಡಿಕೊಂಡೆ. ಅಡುಗೆಗೆ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ದೇವರ ಕೋಣೆಯನ್ನು ಚೆನ್ನಾಗಿ ಒರೆಸಿಟ್ಟಿದ್ದೆ. ಜೊತೆಗೆ ಇಲ್ಲಿ ತುಳಸಿದು ಮತ್ತು ಗಣಪತಿಗೆ ಇಷ್ಟವಾಗಿರುವಂತಹ ಗರಿಕೆಯದು ಕೂಡ ಮಾಲೆ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಅದರಿಂದನೇ ಗಣೇಶಂದು ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ತಾ ಇದ್ದೇನೆ. ನಾವು ಯೂಶ್ವಲಿ ನಮ್ಮ ಮನೆಯಲ್ಲಿ ದಾಸವಾಳ, ಮುತ್ತು ಮಲ್ಲಿಗೆ ಈ ಥರದ ಹೂವೆಲ್ಲ ಇರೋದ್ರಿಂದ ಹೊರಗಡೆಯಿಂದ ಹೂವೆಲ್ಲ ತರಿಸ್ಕೊಳ್ಳಲ್ಲ. ಏನಾದರೂ ಮನೆಯಲ್ಲಿ ಪೂಜೆ ಈ ಥರದ್ದು ಫಂಕ್ಷನ್ ಇದ್ದರೆ ಮಾತ್ರ ಹೊರಗಡೆಯಿಂದ ಮಲ್ಲಿಗೆ, ಸೇವಂತಿಗೆ ಈ ಥರದ್ದು ಹೂವನ್ನು ತರಿಸ್ಕೊಳ್ತೀವಿ. ಮನೆಯಲ್ಲೇ ತುಳಸಿ ಇತ್ತು, ಗರಿಕೆ ಇರುತ್ತೆ, ದಾಸವಾಳ, ಮಲ್ಲಿಗೆ ಇದರಿಂದ ಇವತ್ತಿನ ಅಲಂಕಾರವನ್ನು ಮುಗಿಸ್ಕೊಂಡೆ. ನಮ್ಮ ಮನೆಯಲ್ಲಿ ಗಣಪತಿದು ಮೂರ್ತಿ ಎಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳಲ್ಲ, ಜಸ್ಟು ಫೋಟೋಕ್ಕಷ್ಟೇ ಪೂಜೆ ಮಾಡ್ಕೋತೀವಿ. ನಂದು ಸಿಂಪಲಾಗಿ ಗಣೇಶಂದು ದೇವರ ಫೋಟೋಕ್ಕೆಲ್ಲ ಅಲಂಕಾರ ಮುಗಿದ ಮೇಲೆ ಇಲ್ಲಿ ಅಪ್ಪ ಕೂಡ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮಧ್ಯಾಹ್ನದ ಹಬ್ಬದ ದಿನದ ಪೂಜೆ ಕೂಡ ಚೆನ್ನಾಗಾಯಿತು. ಒಂದೊಂದು ಮನೆಗಳಲ್ಲಿ, ಒಂದೊಂದು ಊರುಗಳಲ್ಲಿ, ಒಂದೊಂದು ಏರಿಯಾಗಳಲ್ಲಿ ವಿಧ ವಿಧವಾಗಿ ಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾರೆ. ನಮ್ಮ ಮನೆಯಲ್ಲಿ ಇವತ್ತು ಯಾವ ರೀತಿ ಹಬ್ಬವನ್ನು ಸಿಂಪಲಾಗಿ ಆಚರಣೆ ಮಾಡ್ಕೊಂಡಿದ್ದೀವಿ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿದ ಮೇಲೆ ಮಧ್ಯಾಹ್ನದ ಊಟಕ್ಕೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಸಿಂಪಲಾಗಿ ಇವತ್ತು ಕೋಸಂಬರಿ, ಸೌತೆಕಾಯಿ ಮತ್ತು ಕ್ಯಾಪ್ಸಿಕಮ್ ಎಂದು ಹುಳಿ ಮೇಲಾರ, ಉಪ್ಪಿನಕಾಯಿ, ಅಪ್ಪ ಕಜ್ಜಾಯ, ಪಂಚಕಜ್ಜಾಯ, ಬಾಯ್ಲ್ಡ್ ರೈಸ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಮಸಾಲ ಮಜ್ಜಿಗೆ. ಇಷ್ಟ ಆಗಿತ್ತು ಇವತ್ತಿನ ಹಬ್ಬದ ರೆಸಿಪಿ.
ಈ ವಿಡಿಯೋ.
ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ love you, bye bye, take care.